ಇಲ್ಲು ಮಾಡಬೇಡಿ ಕಿಂಡಲ್ಲು, ಕೇಳಬೇಡಿ ಯಾರಲ್ಲೂ, ಏನೂ ಇಲ್ಲ ಕಮಾಲು. ಸಾಧಿಸೋರಿಗೆ ಇವರೇ ಪ್ರತ್ಯಕ್ಷ ಮೂರ್ತಿ, ಕನ್ನಡದ ಕೀರ್ತಿ, ಹೇಳಬೇಡಿ ನೀತಿ, ದೇವರ ರೀತಿ. ಬರ್ತಾ ಇದೆ ಡೆವಿಲ್ಲು, ಮಾಡಬೇಡಿ ಕಿಂಡಲ್ಲು, ಕೇಳಬೇಡಿ ಯಾರಲ್ಲೂ, ಏನೂ ಇಲ್ಲ ಕಮಾಲು. ಟಿವಿಲೆಲ್ಲ ನೋಡ್ತಿರಲ್ಲ ಡಿ ಬಾಸ್ದೆ ಸುದ್ದಿ, ಸೆಲೆಬ್ರಿಟಿ ಮನಮುಟ್ಟಿ ಹರಿದ ಪ್ರೀತಿ ಶುದ್ಧಿ. ಬಾರ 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 ಮಗು ಫ್ರೆಂಡ್ಸ್ ಜೊತೆಲಿ ಥಿಯೇಟ್ರಿಗೆ, ಇಂಟರ್ವಲ್ಲೇ ಬೇಡ ಗುರು, ಮುಗಿಯೋ ತನಕ ಮೂವಿಗೆ. ಡಿ ಬಾಸು ಗತ್ತು ಇಂಡಿಯಾಕ್ಕೆ ಗೊತ್ತು, ಆಗ್ಬೇಡ ಮಗ ನೀನು ಕನ್ಫ್ಯೂಸು ಯಾವತ್ತು, ಕಷ್ಟಕ್ಕೆ ಕರಗು ಕೊಹಿನೂರು ಮುತ್ತು, ಕಾಯಕವೇ ದೇವರು ಮರೆಯದಿರು ನಿಯತ್ತು, ಪ್ರತಿ ಮನೆಗೂ ಇವರೇ ಸಂತಸದ ಸಂಪತ್ತು. ಡಿ ಬಾಸು ಬಂದಿದ್ದು ಕಷ್ಟದಲ್ಲೇ ಎದ್ದು, ಛಲ ಬಿಡದೆ ಪಡಿಬೇಕು ಸುಖ ಅನ್ನೋ ಮದ್ದು. ಯಾರ ಜೊತೆ ಆಗಲ್ಲ ಮಿಂಗಲ್ಲು ಎಂದು, ಕನ್ನಡದ ಕೀರ್ತಿ ಪುರುಷ ಡಿ ಬಾಸೆ ಎಂದು. ಕಣ್ಣಲ್ಲೇ ಪ್ರೀತಿ ತೋರಿಸೋ ಸಿಂಗಲ್ಸ್ ಅನ್ನು ಡ್ಯಾಡಿ, ದೇಶವೆಲ್ಲ ನೋಡುವ ಆಡಿ. ಏನು ಇಲ್ಲ ಕಮಾಲು.
ತುಂಬಾ ಅರ್ಥ ಇದೆ, ತಿಳ್ಕೊಳ್ಳಿ.
ನರ್ವಸ್ ಆಗ್ಬೇಡ, ನರ್ವಸ್ ಆಗ್ಬೇಡ.
ಮಾಧ್ಯಮ ವೀಕ್ಷಕರಾಗಿರ್ಬೋದು, ಈ ವಿಡಿಯೋ ನೋಡ್ತಾ ಇರೋಂತ ದರ್ಶನ್ ಸರ್ ಅಭಿಮಾನಿಗಳಾಗಿರ್ಬೋದು.
ಅಲ್ಲ, ದರ್ಶನ್ ಅಲ್ಲ, ದರ್ಶನ್ ಬಿಡು, ಅದೆಲ್ಲ ಬಿಡು, ದರ್ಶನ್ ಹೊಡೆ ಬರ್ಬೇಕಾ?
ಬರ್ಲೇಬೇಕು ಸರ್, ಬರ್ಬೇಕು ಅಂತ ಅಲ್ಲಲ್ಲ, 100 ಜನ ಸಾವಿರ ತರ ಕುತಂತ್ರ ಮಾಡಿದ್ರು ಕೋಟಿ ಕೋಟಿ ದೇವ್ರುಗಳ ಆಶೀರ್ವಾದ ಅವ್ರ ಮೇಲೆ ಇದ್ದೇ ಇರುತ್ತೆ, ಬಂದೇ ಬರ್ತಾರೆ.
ಅದನ್ನ ಹೇಳಿ, ಅದನ್ನ ಹೇಳಿ, ಆಗ್ಬಿಡಿ.
ಅವ್ರು ಮಾಡಿರೋ ಒಳ್ಳೆ ಕೆಲಸ ಕಾಯುತ್ತೆ, ದೇವ್ರ ಭಗವಂತ ಅನ್ನೋ ಅವ್ರ ಮೇಲೆ ಆಶೀರ್ವಾದ ಮಾಡೇ ಮಾಡ್ತಾನೆ. ಇಲ್ಲಿ ಲಾಯರ್ ಜಗದೀಶ್ ಸರ್ ಇಷ್ಟೊತ್ತಿನ ಹೇಳಿದ್ದು ಅದನ್ನೇ. ಏನು ಇಷ್ಟೊತ್ತಿನ ಇದೆಲ್ಲ ಈ ತರ ಹಿಂಗಾಗಿದೆ ಹಿಂಗ್ ಹೋಗಿದೆ ಅಂತಂದು ಹೇಳ್ಬಿಟ್ಟು ಎಲ್ಲ ಹೇಳಿದ್ರಲ್ಲ, ಅವ್ರದ್ದೇನು ತಪ್ಪಿಲ್ಲ, ಪ್ರೀ ಪ್ಲಾನ್ ಮಾಡಿ ಈ ತರ ಏನೋ ಸಿಗಾಕ್ಸಿದಾರೆ ಅಂತಂದು ಹೇಳ್ಬಿಟ್ಟೆಲ್ಲ ಹೇಳಿದ್ದಾರೆ. ಖಂಡಿತ ಹೊರಗಡೆ ಬರ್ತಾರೆ. ದರ್ಶನ್ ಅಭಿಮಾನಿಗಳು ಕಾಯ್ತಾ ಇರ್ರಿ, ಖಂಡಿತ ಬಂದೇ ಬರ್ತಾರೆ.
ಚಾಮುಂಡೇಶ್ವರಿ ಆಶೀರ್ವಾದ ಇದೆ ಅವ್ರ ಮೇಲೆ.
ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಆಗಿರ್ಬೋದು, ಪ್ರತಿಯೊಂದು ಹೇಳಿಲ್ವಲ್ಲ ಸರ್, ಕೋಟಿ ಕೋಟಿ ದೇವ್ರುಗಳ ಆಶೀರ್ವಾದ ಇದೆ ಅಂತ ಹೇಳ್ಬಿಟ್ಟು ಹೇಳುದು ನಾನು. ಅವ್ರು ಮಾಡಿರೋ ಒಳ್ಳೆ ಕೆಲಸ ಕಾಯ್ದೆ ಕಾಯುತ್ತೆ ಅವ್ರನ್ನ.
ದಸರಾಗ್ ಬಂದೇ ಬರ್ತಾರೆ.
ಅಷ್ಟೇ. ತುಂಬಾ thanks.
Thank you, thank you.